ಜಲಕ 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 ಜಲಂಧರ. ಪರಶಿವನ ಕೋಪದ ಜ್ವಾಲಾಗ್ನಿಯ ಉರಿಯಿಂದ ಉದ್ಭವಿಸಿದ ಶಿವಾಂಶ ಸಂಭೂತ ಜಲಂಧರ, ಈ ಊರಿನ ಜಮೀನ್ದಾರನ ವಂಶೋದ್ಧಾರಕನಾಗಿ ಸತ್ತವರಿಟ್ಟ ಜಲಾಸುರನ ನಾಮಾಂಶ ಸಂಭೂತ ಏ ಜಲಂಧರ. ಈ ಧರೆಯಲ್ಲಿ ಜಂಬದಿಂದ ಜೈಕರಿಸುತ್ತ, ದರ್ಪದಿಂದ ಕಾಪುಗಾಲಿಡುತ್ತ, ಗುರುಕುಲಾಧಿಪ ಕೌರವನ ಹಾಗೆ ಜಿದ್ದಿಗೆ ಬಿದ್ದು ಇಷ್ಟಪಟ್ಟಿರೋದನ್ನ ತಲೆ ಉರುಳಿದ್ರು ಹೊಡೆದು ತೀರುವ ಜಲದಂಕ ಮಲ್ಲ ಜಲಂಧರ. ಕಂಡದನ್ನ ಬಯಸುವುದೇ ಕಾಮ, ಬಯಸಿದ್ದು ಸಿಗದಿದ್ದಾಗ ಉಂಟಾಗುವುದು ಕ್ರೋಧ, ಮತ್ತು ಮತ್ತು ಬೇಕು ಅನ್ನುವುದೇ ಲೋಭ, ಬಯಸಿದ್ದು ಕೈ ತಪ್ಪಿ ಹೋಗಬಾರದೆನ್ನುವುದೇ ಮೋಹ. ಬಯಸಿದ್ದು ತನ್ನ ಬಳಿ ಮಾತ್ರ ಉಳಿದಾಗ ತನ್ನ ಬಳಿ ಮಾತ್ರ ಇದೆ ಎನ್ನುವ ಸ್ವಾರ್ಥವೇ ಮದ. ತನ್ನಲ್ಲಿರುವುದು ಬೇರೊಬ್ಬನಲ್ಲಿಯೂ ಇದೆ ಅಂತ ತಿಳಿದಾಗ ಉಂಟಾಗುವುದೇ ಮತ್ಸರ. ಈ ಅರಿಷಡ್ ವರ್ಗಗಳಿಗೆ ಅಧೀನ ಈ ಜಲಂಧರ. ಕ್ಷತ್ರಿಯನಾದ ವಿಶ್ವಾಮಿತ್ರ ಬ್ರಹ್ಮರ್ಷಿ ಆಗಬೇಕಾದ್ರೆ ಅವನು ಸಾಗಿದ ಮಾರ್ಗ ಎಷ್ಟು ಕಠಿಣವೋ ಅಷ್ಟೇ ರೋಚಕವಾಗಿತ್ತು. ಹಾಗೆ ಈ ಜಲಂಧರನ ಬದುಕು ಕೂಡ. ಹಾಗಂತ ವರ್ತಮಾನವನ್ನು ನೆನೆದು ವರ್ತಮಾನದ ಕತ್ತಲಲ್ಲಿ ಕೈಕಟ್ಟಿ ಕೂರುವವನಲ್ಲ ಈ ಜಲಂಧರ. ಭವಿಷ್ಯತ್ತಿನಲ್ಲಿ ನನ್ನ ಬದುಕಲ್ಲಿ ಬೆಳಕು ಬರಬೇಕು ಅಂದ್ರೆ ಪ್ರಣೀತಾ, ಪ್ರಣೀತಾ ನನ್ನ ಜೊತೆ ಇರಬೇಕು. ಪ್ರಣೀತಾ.
ಪ್ರಣೀತಾ, ನಿನ್ನನ್ನ ಅದು ಯಾವ ಕ್ಷಣದಲ್ಲಿ ನಾನು ನೋಡಿದ್ದು, ಆ ಕ್ಷಣದಿಂದ ನನ್ನ ಕಣ್ಣು ಮುಂದೆ ಬಂದು ನನ್ನನ್ನ ಕಾಡಿ ನನ್ನನ್ನ ಹುಚ್ಚಿನನ್ನಾಗಿ ಮಾಡ್ತಾ ಇದ್ಯಾ. ಕಣ್ಣು ಮುಚ್ಚರು ನೀನೆ, ಕಣ್ಣು ತೆರೆದ್ರು ನೀನೆ, ಎಲ್ಲ ನೀನೇ ಪ್ರಣೀತಾ, ನೀನೇ ಪ್ರಣೀತಾ. ಅಪರೂಪದ ಅಪ್ಸರೆಯಂತೆ ಮಿಂಚಿ ಮರೆಯಾದ ನಿನ್ನ ರೂಪ ಲಾವಣ್ಯವನ್ನು ಕಂಡು ಕ್ಷಣಾರ್ಧದಲ್ಲಿ ಮೈ ಮರೆತು ಆ ಸಾರಾಯಿ ದಾಸನ ತಂಗಿಯಾದ್ರು ಹರ್ಷದಿಂದ ನಿನ್ನನ್ನು ವರಿಸಬೇಕೆಂದು ಬಂದಿರುವ ಈ ಜಲಾಸುರ ಜಲಧರನಿಗೆ ನೀನಾಡಿದ ಮಾತು, ನೀನಾಡಿದ ಮಾತು
ಲೋಫರ್.
ಆ! ಇವತ್ತಿಗೂ ಇವತ್ತಿಗೂ ನನ್ನ ಕರ್ಣ ಪಟಲದಲ್ಲಿ ಕುಣಿತಾ ಇದೆ. ಪ್ರಣೀತಾ, ನೀನು ಮಾಡಿದ ಅವಮಾನಕ್ಕಾಗಿ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕುವ ಕೋಪ ನನ್ನ ಅಂತರಾಳದಲ್ಲಿ ಕುದಿತ ಕುದಿತಾ ಇದ್ರು ಮನಸ್ಸು ಮಾತ್ರ ಬೇಡ ಬೇಡ ಅನ್ನತ್ತೆ. ಯಾಕೆ ಯಾಕೆ ಪ್ರಣೀತಾ, ಪ್ರಣೀತಾ, ನಿನ್ ಹೆಸರು ಹೇಳ್ತಿದ್ರೆ ನೀನೆ ನೀನೇ ನನ್ನ ಕಣ್ಣು ಮುಂದೆ ಬಂದ ಹಾಗೆ, ನನ್ ನನ್ನ ಕೆನ್ನೆ ಸವರಿದ ಹಾಗೆ, ನನ್ ಜೊತೆ ಕಣ್ಣ ಮುಚ್ಚಾಲೆ ಆಡಿದ ಹಾಗೆ. ಓ ಪ್ರಣೀತಾ, ನೀನು ನನ್ಗೋಸ್ಕರ ದೂರದಲ್ಲೆಲ್ಲ ಹಾಡಿದ ಹಾಗೆ, ನನ್ನ ಜೊತೆ ನವಿಲಿನ ಹಾಗೆ ಕುಣಿದ ಹಾಗೆ. ಪ್ರಣೀತಾ, ಪ್ರಣೀತಾ, ಪ್ರಣೀತಾ.